ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆ ಸಲ್ಲಿಸುವಂತಳಾಗಿದ್ದೀನಿ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂಥ ದೇವರಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಕೊಟ್ಟಿದಂಥ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಹೆಜ್ಕೇಲನು ಹದಿನೆಂಟನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಚನ, ಅವರು ತಮ್ಮ ಜೀವಿತವನ್ನು ಬದಲಾಯಿಸಿ ಜೀವವನ್ನು ಹೊಂದಬೇಕೆಂಬುದೇ ನನ್ನ ಅಪೇಕ್ಷೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಇಷ್ಟು ದಿನಮಾನಗಳೆಲ್ಲ ನಾವು ದೇವರಿಗೆ ವಿರೋಧವಾಗಿ ಪಾಪ ಲೋಕದಲ್ಲಿ ಜೀವಿಸಿದೆ, ದೇವರಿಗೆ ಇಷ್ಟ ಅಲ್ಲಂತ ಜೀವಿತದಲ್ಲಿ ನಾವು ಜೀವಿಸಿದೆವಾ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಾವು ನೀವು ನಮ್ಮ ಜೀವಿತವನ್ನು ಬದಲಾಯಿಸಿ ಜೀವನ ಹೊಂದಬೇಕೆಂಬುದೇ ದೇವರ ಅಪೇಕ್ಷೆ ಪ್ರಿಯರೇ. ನೋಡ್ರಿ ಪ್ರಿಯರೇ, ನಾವು ಪಾಪಗಳು ಮಾಡಿ ದೇವರಿಂದ ದೂರ ಹೋಗಿ ಅನೇಕ ಪಾಪಗಳು ಮಾಡ್ತಾ ಇರ್ತೀವಿ ಪ್ರಿಯರೇ. ಕೆಲವು ಜನರಿಗೆ ನಾವು ದೋಷದಲ್ಲಿ ಹಾಕೋದು, ಕೆಲವು ಜನರಿಗೆ ನಾವು ಸುಳ್ಳು ಸಾಕ್ಷಿನ ಹೇಳಿ, ಕೆಲವು ಜನರಿಗೆ ಅನೇಕ ವಿಷಯ ವಿಷಯದಲ್ಲಿ ನಾವು ಪಾಪಗಳು ಮಾಡಿ ಪಾಪದಲ್ಲಿ ಮುಳುಗೋಗ್ತೇವೆ. ಇಷ್ಟೇ ನಮ್ಮ ಜೀವನ, ಇಷ್ಟೇ ನಮ್ಮ ಜೀವನ, ಕತ್ತಲೆ ಜೀವನ, ಇಷ್ಟೇ ನಮ್ಮ ಜೀವನ ಸಾಕ್ತಿರೋದು ಎಂಬುದಾಗಿ ನಾವು ನಮ್ಮನ್ನು ನಾವು ಅನ್ಕೊಳ್ತಾ ಇರ್ತೇವೆ ಪ್ರಿಯರೇ. ಆದ್ರೆ ದೇವರ ಚಿತ್ತ ಏನಾಗಿದೆ ಎಂಬುದಾಗಿ ಪ್ರಿಯರೇ, ನಾವು ನಮ್ಮ ಜೀವಿತವನ್ನು ಬದಲಾಯಿಸಿ ನಿತ್ಯ ಜೀವ ಎಂಬುದನ್ನು ನಾವು ಹೊಂದ್ಕೊಂಡು ದೇವರ ಚಿತ್ತ ಅನುಸಾರವಾಗಿ ನಡೆಯೋದೇ ದೇವರಿಗೆ ಅಪೇಕ್ಷೆವಾಗಿರುತ್ತೆ ಪ್ರಿಯರೇ. ನಾವು ಈ ಲೋಕದಲ್ಲಿ ಪಾಪಿಗಳ ಜೀವಿಸೋ ದೇವ್ರಿಗೆ ಇಷ್ಟ ಇಲ್ಲ ಪ್ರಿಯರೇ. ನಾವು ಕತ್ತಲೆಯಲ್ಲಿ ಜೀವಿಸೋ ದೇವ್ರಿಗೆ ಇಷ್ಟ ಇಲ್ಲ ಪ್ರಿಯರೇ. ನಾವು ನಿತ್ಯ ಜೀವ ಎಂಬ ಆ ನಾವು ನಿತ್ಯ ಜೀವ ಎಂಬ ದೇವರನ್ನು ಅರಿತುಕೊಂಡು ನಾವು ಆತನ ಮಾರ್ಗದಲ್ಲಿ ನಡೆಯೋದು ಆತನ ಚಿತ್ತವಾಗಿದೆ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನೀವು ಅನ್ಕೊಂಡ್ರು ನಾವು ಕತ್ತಲೆ ಜೀವಿಸ ಜೀವಿಸಿದ್ವಿ, ನಾವು ಪಾಪಿಗಳಾಗಿ ಜೀವಿಸ್ತೇವೆ, ನಾವು ಇದೇ ರೀತಿಯಾಗಿ ನಾವು ಇರೋದು ಜೀವನ ಪೂರ್ತಿ, ನಾವು ಕತ್ತಲೆ ಲೋಕದಲ್ಲಿ ನಾವು ಜೀವಿಸುವುದು ನಾವು ಯಾಕಂದ್ರೆ ನಾವು ಪಾಪಿಗಳಿದೆ ಅಂತೇಳಿ ನಾವು ನಮ್ಮನ್ನು ನಾವು ಆಲೋಚನೆ ಮಾಡ್ತಿರ್ತೀವಿ ಪ್ರಿಯರೇ. ನಾವು ನಮ್ಮನ್ನು ನಾವು ಆಲೋಚನೆ ಬಿಟ್ಟು ನಾವು ನಿತ್ಯ ಜೀವ ಎಂಬನ್ನು ನಾವು ಜೀವಿತದಲ್ಲಿ ಎಲ್ಲಾ ವಿಷಯದಲ್ಲಿ ನಾವು ಜೀವ ದೇವರ ನಿತ್ಯ ಮಾರ್ಗದಲ್ಲಿ ನಡೆಯೋದು ನಾವು ಪ್ರಯತ್ನಗಳು ಮಾಡ್ತಾ ಇರ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರ ಅಪೇಕ್ಷೆ ಏನಿದೆ ಎಂಬುದಾಗಿ ನಮಗೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡಿದರೆ ಪ್ರಿಯರೇ. ನಾವು ನೀವು ನಮ್ಮ ಜೀವಿತವನ್ನು ಬದಲಾಯಿಸಿ ನಿತ್ಯ ಜೀವ ಮಾರ್ಗವನ್ನು ಪಡೆಯಬೇಕಂದ್ರೆ ಆತನ ಅಪೇಕ್ಷೆ ಮೂಲಕವಾಗಿ ನಾವು ಒಳ್ಳೆ ಕಾರ್ಯಗಳನ್ನು ಮಾಡುವಂತರಾಗಿರ್ಬೇಕು. ಆತನ ಚಿತ್ತ ಏನಾಗಿದೆ ಎಂಬುದನ್ನು ತಿಳಿದುಕೊಂಡು ದೇವರ ವಾಕ್ಯಗಳನ್ನು ಕೈಕೊಂಡು ನಡೆದು ನಾವು ದೇವರ ಪ್ರಾರ್ಥನೆ ಜೀವಿತದಲ್ಲಿ ಜೀವಿಸುವಂತರಾಗಿರ್ಬೇಕು. ನಾವು ಒಳ್ಳೆ ಮಕ್ಕಳಾಗಿ ಜೀವಿಸ್ತಾ ಇರ್ಬೇಕು ಪ್ರಿಯರೇ. ಈ ಲೋಕದಲ್ಲಿ ನಾವು ದೇವರ ಚಿತ್ತ, ದೇವರ ಅಪೇಕ್ಷೆಯನ್ನು ತಿಳಿದುಕೊಂಡು ನಮ್ಮ ಜೀವನದಲ್ಲಿ ನಮ್ಮ ಜೀವಿತವನ್ನು ಬದಲಾಯಿಸಿ ನಾವು ನಿತ್ಯ ಜೀವ ಮಾರ್ಗದಲ್ಲಿ ನಡೆಯುವಾಗ ದೇವರು ನಮ್ಮ ಕುಟುಂಬದಲ್ಲಿ ಎಲ್ಲಾ ರೀತಿಗೆ ಆತನು ಆಶ್ರಯಿಸಿ ಬಲಪಡಿಸುವಂತ ದೇವರು ಆತನ ಇದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ನೀವು ಗಟ್ಟಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಂಡು ಧೈರ್ಯ ತಂದ್ಕೊಡ್ರಿ. ನಾವು ಇಷ್ಟು ದಿನಮಾನಗಳೆಲ್ಲ ಪಾಪ ಮಾಡಿದೆವು, ಪಾಪ ಎಲ್ಲ ನಾವು ಮರ್ತೋಗಿ ನಮ್ಮ ಜೀವಿತವನ್ನು ಬದಲಾಯಿಸಿ ಪ್ರತಿ ನಿತ್ಯ ಜೀವನ ಹೊಂದ್ಕೊಳ್ಳುವಂತ ಮಕ್ಕಳಾಗಿ ನಾವು ಜೀವಿಸ್ಬೇಕೆಂಬುದಾಗಿ, ದೇವ್ರ ಚಿತ್ತಾನುಸಾರ ನಾವು ನಡೆದುಕೊಳ್ಳಬೇಕೆಂಬುದಾಗಿ ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ ಪ್ರಿಯರೇ. ದೇವರು ನಿಮ್ ನಮ್ಮ ನಿಮ್ಮ ಕುಟುಂಬದಲ್ಲಿ ಈ ವಾಗ್ದಾನ ಆತ ನೆರವೇರಿಸಿ ಆಶ್ರಯಿಸಿ ಬಲಪಡಿಸುವಂತ ದೇವರು ಆತನಾಗಿ ಪ್ರಿಯರೇ. ಆಮೇಲೆ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗ್ಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ ತಂದೆ, ಅವ್ರ ಕುಟುಂಬದಲ್ಲಿ ಈ ವಾಗ್ದಾನ ನೆರವೇರಿಸಿ ಆಶ್ರಯಿಸಿ ಬಲಪಡಿಸಿರಿ ಪ್ರಭಾ ತಂದೆ ದೇವ್ರೇ. ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದಿ ಅವ್ರ ತಂದೆ ಅವ್ರ ನಿತ್ಯ ಜೀವನ ಹೊಂದಿ ಅವ್ರ ಜೀವನ ಬದಲಾಯಿಸಿ ಅವ್ರು ನಿನ್ನ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡ್ರಿ ತಂದಿ. ಅವ್ರ ನಿನ್ನ ಅಪೇಕ್ಷೆಗಳು ನಿನ್ನ ಚಿತ್ತ ಏನಿದೆ ಎಂಬುದಾಗಿ ತಿಳಿದುಕೊಂಡು ಅವ್ರ ಜೀವಮಾನವೆಲ್ಲ ಪಾಪದ ಲೋಕವನ್ನು ಜೀವನ ಬಿಟ್ಟು ಅವ್ರ ನಿತ್ಯ ಜೀವಮಾರ್ಗದಲ್ಲಿ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡಿ ತಂದೆ. ವಾಗ್ದಾನ ಅವರು ಅವ್ರು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳುವಾಗ ತಂದೆ ಅವ್ರ ಕುಟುಂಬದಲ್ಲಿ ವಾಗ್ದಾನ ನೆರವೇರಿಸಿ ಆಶ್ರಯಿಸಿ ಬಲಪಡಿಸ್ರಿ ಪ್ರಭಾ ತಂದಿದ್ದರು. ಎಷ್ಟು ಜನರು ಕುಟುಂಬ ಸಮಸ್ಯೆ, ಎಷ್ಟು ಜನರು ಸಾಲ ಸಮಸ್ಯೆ, ಕುಟುಂಬದಲ್ಲಿ ಸಮ್ ಸಮಾಧಾನ ಇಲ್ಲ, ಕುಟುಂಬದಲ್ಲಿ ಶಾಂತಿ ಇಲ್ಲ ಎಂಬುದಾಗಿ ಎಷ್ಟು ಜನರು ಕೋರಿಕೆಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿದರು ತಂದಿ. ಅವ್ರ ಈ ವಾಗ್ದಾನ ಮೂಲಕ ಅವ್ರ ಕೋರಿಕೆಗಳನ್ನು ನೆರವೇರಿಸಿ ತಂದಿ ಅವ್ರ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಅನುಗ್ರಹಿಸ್ಬೇಕಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ the lord.